Hey all, hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ಆ್ಯಂಡ್ ಇವತ್ತು ಹೊಸ ವರ್ಷ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ನೀವು ನಿಮ್ಮ ಕುಟುಂಬದ ಜೊತೆ ನ್ಯೂ ಇಯರ್ ಆ್ಯಂಡ್ ಇಯರ್ ತುಂಬ ಕೂಡ ಹ್ಯಾಪಿ ಹ್ಯಾಪಿಯಾಗಿ ನಿಮ್ಮ ಟೈಮನ್ನು ಸ್ಪೆಂಡ್ ಮಾಡ್ತೀರಿ ಆ್ಯಂಡ್ ನಿಮ್ಮ ಲೈಫಲ್ಲಿ ಒಳ್ಳೆ ಒಳ್ಳೆ ಗುಡ್ ನ್ಯೂಸ್ನ ಕೇಳ್ತೀರಿ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನ್ಯೂ ಇಯರ್, ಸೊ ನೀವೆಲ್ಲರೂ ಏನು ಮಾಡಿದ್ರಿ ಮಾರ್ನಿಂಗಿಂದ? ಸೊ ಲೈಕ್ ನ್ಯೂ ಇಯರ್ನ ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟಲ್ಲಿ ತಪ್ಪದೇ ಶೇರ್ ಮಾಡಿ. ನ್ಯೂ ಇಯರ್ ಅಂತೂ ನಮ್ಮ ಲೈಫಲ್ಲಿ ತುಂಬಾ ಲೈಕ್ ಒಂದು ಭಾವನೆ ಇರುತ್ತಲ್ವ, ಅಂದರೆ ಹೊಸ ವರ್ಷ ಅಂತಂದರೆ ಫಸ್ಟ್ ಡೇ ಸೆಲೆಬ್ರೇಟ್ ಚೆನ್ನಾಗಿ ಮಾಡಿದ್ರೆ, ಹ್ಯಾಪಿಯಾಗಿ ಸ್ಪೆಂಡ್ ಮಾಡಿದ್ರೆ ಇಡೀ ಇಯರ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಒಂದು ಭಾವನೆ ಅಷ್ಟೇ. ಸೊ ಇದರಲ್ಲಿ ಎಷ್ಟು ಕರೆಕ್ಟು ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ, ಬಟ್ ಹೊಸ ವರ್ಷ ಸ್ಟಾರ್ಟ್ ಆದರೆ ತುಂಬ ಚೆನ್ನಾಗಿರ್ಬೇಕು, ನಗ್ನಗ್ತಾ ಇರಬೇಕು, ಹ್ಯಾಪಿಯಾಗಿರಬೇಕು ಅನ್ನೋದೇ ಎಲ್ಲರ ಉದ್ದೇಶ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ನಗ್ನಗ್ತಾ ಇರಿ, ಹ್ಯಾಪಿಯಾಗಿರಿ, ಒಳ್ಳೆ ಸೆಲೆಬ್ರೇಷನ್ ಮಾಡ್ಕೊಳ್ಳಿ. ಹ್ಯಾಪಿ ನ್ಯೂ ಇಯರ್ ಅಂದರೆ ಹ್ಯಾಪಿ ಹ್ಯಾಪಿಯಾಗಿ ಎಂಜಾಯ್ ಮಾಡಿ. ಸೊ ಇಡೀ ವರ್ಷವೂ ಕೂಡ ಹ್ಯಾಪಿಯಾಗಿರೋದಕ್ಕೆ ಟ್ರೈ ಮಾಡಿ. ನಾನು ಪ್ರತಿ ಸರಿನೂ ವೀಡಿಯೋಸಲ್ಲಿ ಒಳ್ಳೆ ಒಳ್ಳೆ ಫೇಶಿಯಲ್ಸ್ನ ತೋರಿಸ್ತಾ ಇರ್ತೀನಿ. ನೀವೆಲ್ಲರೂ ಕೂಡ ನೋಡಿದ್ದೀರಾ, ತುಂಬ ಜನ ನೋಡಿದ್ದೀರಾ, ಅದಕ್ಕೆ ತುಂಬ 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 thank you. And ನೋಡ್ತೀರಾ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಆ್ಯಂಡ್ ಲೈಕ್ ಕೂಡ ಮಾಡೋದಿಲ್ಲ. ಇನ್ಮೇಲಿಂದ ಹಾಗೆಲ್ಲ ನಡೆಯಲ್ಲ, ಓಕೆನಾ? ನ್ಯೂ ಇಯರ್ ಅಂದರೆ ನನಗೂ ಕೂಡ ಒಳ್ಳೆ ಸಂತೋಷಕರವಾದ ನ್ಯೂ ಇಯರ್ ಆಗಿರಬೇಕಲ್ವ. ಸೊ ಹಾಗಾಗಿ ನೀವು ಮಾಡೋದು ಒಂದೇ, ನನ್ನ ಚಾನಲ್ಗೆ ಲೈಕ್ ಮಾಡಬೇಕು ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ವಿಡಿಯೋ ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದು ಕಮೆಂಟಲ್ಲಿ ಕೂಡ ಹೇಳಬೇಕು. ಮನೇಲಿರುವಂಥ ಇಂಗ್ರೀಡಿಯೆಂಟ್ಸಿಂದನೇ ಒಳ್ಳೆ ಒಳ್ಳೆ ಫೇಶಿಯಲ್ಸ್ನೆಲ್ಲ ತೋರಿಸ್ತಾ ಇರ್ತೀನಿ. ಸೊ ಇವತ್ತು ನಾನು ಫೇಶಿಯಲ್ ಎಲ್ಲ ತೋರಿಸಲ್ಲ, because ನಾನು ಆಲ್ರೆಡಿ ನಿನ್ನೆ ವೀಡಿಯೋದಲ್ಲಿ ಪೋಸ್ಟ್ ಮಾಡಿದ್ದೀನಿ, ನಿನ್ನೆ ನೈಟೇ ಫೇಶಿಯಲ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಮಿನಿಮಮ್ ಒಂದು ತ್ರೀ ಫೋರ್ ಡೇಸ್ ಆದರೂ ಗ್ಯಾಪ್ ತೊಗೋತೀನಿ ಒಂದು ಫೇಶಿಯಲ್ ಟು ಇನ್ನೊಂದು ಫೇಶಿಯಲ್ ಮಾಡಬೇಕು ಅಂದರೆ. ಸೊ ಹಾಗಾಗಿ ಇವತ್ತು ಜಸ್ಟ್ ನಾನು ಡೇ ಕೇರ್ ರೊಟೀನ್ನ ತೋರಿಸ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಹೇರ್ ಟೈ ಮಾಡ್ಕೊಂಬೇಡೋಣ, ಹೇರ್ ಡಿಸ್ಟರ್ಬ್ ಮಾಡದೇ ಇರೋ ಥರ. ಆ್ಯಂಡ್ ನನ್ನ ಫೇವ್ರೆಟ್ ಲ್ಯಾಕ್ಮೆ ಅಬ್ಸಲ್ಯೂಟ್ ಫೇಸ್ ವಾಶನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ರೆಗ್ಯುಲರಾಗಿ ಯೂಸ್ ಮಾಡಲ್ಲ, ಬಟ್ ನಾನು ಅವಾಗವಾಗ ಯೂಸ್ ಮಾಡ್ತಾ ಇರ್ತೀನಿ. ಇದು ಒಳ್ಳೆ ಕ್ಲೆನ್ಸಿಂಗ್ ಅಂತಲೇ ಹೇಳ್ಬೋದು. ಯಾಕೆ ನಾನು ಅವಾಗವಾಗ ಯೂಸ್ ಮಾಡ್ತೀನಿ ಅಂದರೆ ಅದರಲ್ಲಿ ಸೋಪ್ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ weekly twice and thrice use ಮಾಡ್ತೀನಿ. ನನ್ನ ಚಾನಲಲ್ಲಿ ಒಬ್ಬರು ಕಮೆಂಟ್ ಮಾಡ್ತಾನೆ ಇದ್ರು, ಮೇಡಮ್ ಡೇ ಕ್ರೀಮ್ ಹೇಳಿ, ಡೇ ಕ್ರೀಮ್ ಹೇಳಿ, ಡೇ ಕ್ರೀಮ್ ಹೇಳಿ ಅಂತ. ಸೊ ಅವರೇ, ಟು ಬಿ ಫ್ರ್ಯಾಂಕ್ ನಾನು ಡೇ ಕ್ರೀಮ್ ಯಾವುದೂ ಅಪ್ಲೈ ಮಾಡಲ್ಲ. ಅಂದರೆ ಲೈಕ್ ನಾನು ಎಲ್ಲಿಗಾರು ಹೋಗಬೇಕು ಅಂತಂದರೂ ಕೂಡ ನಾನು ಆಲ್ಮೋಸ್ಟಾಗಿ ನನ್ನ ಹತ್ರ ಇರೋ ಕಾಂಪ್ಯಾಕ್ಟ್ ಅಪ್ಲೈ ಮಾಡ್ತೀನಿ, ಇಲ್ಲ ಅಂತಂದರೆ ಫೌಂಡೇಶನ್ ಅಪ್ಲೈ ಮಾಡ್ತಿರ್ತೀನಿ. ಸೊ ಅಪ್ಲೈ ಮಾಡ್ಕೊಂಡು ಹೊರಗೆ ಹೋಗ್ತೀನಿ. ಸೊ ಮನೇಲಿದೆ ಅಂತಂದರೆ ನಾನು ಲೈಕ್ ಮಾಯ್ಶ್ಚರೈಸರ್ ಆಗಿರ್ಬೋದು, ಸೀರಮ್ ಆಗಿರ್ಬೋದು, ಟೋನರ್ ಆಗಿರ್ಬೋದು, ಸೊ ಇವುಗಳನ್ನು ಮಾತ್ರ ನಾನು ಅಪ್ಲೈ ಮಾಡ್ತೀನಿ. ಡೇ ಕ್ರೀಮ್ ಅಂತ ಸ್ಪೆಷಲಾಗಿ ನಾನು ಏನೂ ಅಪ್ಲೈ ಮಾಡಲ್ಲ. ಸೊ ಹಾಗಾಗಿ ನಾನು ನಿಮಗೆ ಸ್ಪೆಷಲಾಗಿ ಏನೂ ರೆಕಮೆಂಡ್ ಮಾಡೋಕ್ಕಾಗ್ತಿಲ್ಲ. ಸೊ ನಾನು ಒಂದು ಒಳ್ಳೆ ಡೇ ಕ್ರೀಮ್ ಟ್ರೈ ಮಾಡ್ತೀನಿ ಇನ್ಮೇಲೆಯಿಂದ. ಸೊ ಅದು ನನಗೆ ಸೆಟ್ ಆಯಿತು ಅಂದರೆ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಸದ್ಯಕ್ಕಂತೂ ನಾನು ಇವತ್ತು ಡೇ ರೊಟೀನೇ ತೋರಿಸ್ತಾ ಇದ್ದೀನಿ. ಡೇ ರೊಟೀನ ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಫಾಲೋ ಮಾಡ್ಬೋದು. ಇದು Aqua Soft F C with sun protection ಅಂತ ಹೇಳಿಬಿಟ್ಟು ಇದು ಫೇಸ್ ಕ್ರೀಮ್. ಇದರಲ್ಲಿ ವಿಟಮಿನ್ ಇ ಕೂಡ ಇರುತ್ತೆ. ಆ್ಯಂಡ್ ಇದು ಮಾಯಿಶ್ಚರೈಸರ್ ಪ್ಲಸ್ ಸ್ಕಿನ್ನನ್ನು ರೇಡಿಯೇಷನ್, ನ್ಯಾಚುರಲ್ ರೇಡಿಯೇಷನನ್ನು ಕೊಡುತ್ತೆ. ಆ್ಯಂಡ್ ಸ್ಕಿನ್ನ ಟೋನ್ನ ಇಂಪ್ರೂವ್ ಮಾಡುತ್ತೆ. ಆ್ಯಂಡ್ ಇದು ಸ್ಕಿನ್ಗೆ ಮಾಯಿಶ್ಚರೈಸರ್ ಆಗಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ. ಇದು ಪ್ಯಾರಾಬಿನ್ ಫ್ರೀ ಇರುತ್ತೆ, ಸ್ಕಿನ್ ಫ್ರೆಂಡ್ಲಿ ಪಿ ಹೆಚ್ ಇರುತ್ತೆ. ಸೊ ಹಾಗಾಗಿ ಇದು ನನಗೆ ಡಾಕ್ಟರ್ ರೆಕಮೆಂಡ್ ಮಾಡಿದ್ದು, ಇದನ್ನು ನಾನು ಅಪ್ಲೈ ಮಾಡ್ತೀನಿ. ರೆಗ್ಯುಲರಾಗಿ ನಾನು ಇದನ್ನೇ ಅಪ್ಲೈ ಮಾಡೋದು. ಸೊ ರೆಗ್ಯುಲರಾಗಿ ನಾನು ಇದನ್ನೇ ಅಪ್ಲೈ ಮಾಡ್ತಾ ಇರ್ತೀನಿ, ಮಾರ್ನಿಂಗ್ ಆಗಿರ್ಬೋದು, ಈವ್ನಿಂಗ್ ಆಗಿರ್ಬೋದು. ಆಲ್ಮೋಸ್ಟ್ ಹೇಳಬೇಕು ಅಂದರೆ ಇದು ನನ್ನ ಥರ್ಡ್ ಪ್ಯಾಕ್ ಅಂತಲೇ ಹೇಳ್ಬೋದು. ಇಷ್ಟೇ ನನ್ನ Day routine. ಲೈಕ್ ಈವ್ನಿಂಗು ಕೂಡ ಇಷ್ಟೇ, ಜಸ್ಟ್ ಫೇಸ್ ವಾಶ್ ಮಾಡ್ಕೊಂಬಿಟ್ಟು ಏನಾದರೂ ಒಂದು ಸ್ಕ್ರಬ್ಬಿಂಗ್ ಮಾಡ್ಕೊಂಡು, ಅಂದರೆ ವೀಕ್ಲಿ ಒನ್ಸು ಟ್ವೈಸ್ ಅಷ್ಟೇ ಸ್ಕ್ರಬ್ಬಿಂಗ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಮಸಾಜ್ ಮಾಡಿಕೊಂಡು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಂಡು ಟೋನರ್ ಅಪ್ಲೈ ಮಾಡ್ಕೊಂಡು ಲಿಪ್ ಬಾಮ್ ಅಪ್ಲೈ ಮಾಡಿಕೊಂಡ್ರೆ ಮುಗೀತು. ಸೊ ಸ್ಕಿನ್ ತುಂಬ ಹೈಡ್ರೇಟ್ ಆಗಿರುತ್ತೆ, ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಯೂಸ್ಫುಲ್ ಅಂತ ಭಾವಿಸ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಆ್ಯಂಡ್ ಈ ಪ್ರಾಡಕ್ಟ್ಸ್ ಲಿಂಕ್ ಬೇಕಿದ್ದರೆ ಕೇಳಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ನೀವು ಕ್ವಶನ್ ಕೇಳಿದ್ರೆ ಮಾತ್ರ ಮೆನ್ಷನ್ ಮಾಡ್ತೀನಿ, ಓಕೆನಾ? ಸೊ ಹಾಗಾದರೂ ನನಗೆ ಕಮೆಂಟ್ಸ್ ಬರುತ್ತಾ ನೋಡೋಣ. ಸೊ ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Until then keep smiling, bye and once again happy new year.